Edens ನ್ಯೂಸ್ಗೆ ಸ್ವಾಗತ. ನಾನ್ ಸುಷ್ಮಿತಾ. ಎಸ್ ಹದಿನೇಳು ವರ್ಷದ ಅಪ್ರಾಪ್ತ ಬಾಲಕಿಯ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿರುವಂತಹ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ರಾಮ ಮಂದಿರದ ಲೋಕೇಶ್ವರ ಮಹಾರಾಜನ ಕರ್ಮಕಾಂಡ ಇದೀಗ ಬಟಬಯಲಾಗಿರುವಂತನ್ನು. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಗಾಗಿ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಎಸ್ ಉತ್ತರ ಕರ್ನಾಟಕ ಹೆಚ್ಚಿನ ಹೆಚ್ಚಿರಾಗಿರುವಂತಹ ನಕಲಿ ಬಾಬಾಗಳ ಹಾವಳಿ. ಎಸ್ ಕಾವಿ ತೊಟ್ಟು ಸ್ವಾಮೀಜಿಯಿಂದ ಅಪ್ರಾಪ್ತ ಬಾಲಕಿಯ ಮೇಲೆ ಲೈಂಗಿಕ ದೌರ್ಜನ್ಯ ನಡೆದಿರುವಂತದ್ದು. ನಕಲಿ ಬಾಬನಿಂದ ಅಪ್ರಾಪ್ತೆಯ ಮೇಲೆ ಅತ್ಯಾಚಾರ ಎಸಗಿರಿಸುವಂತಹ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಅಪ್ರಾಪ್ತ ಬಾಲಕಿಯ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದಂತಹ ಕಾವಿ ಸ್ವಾಮಿ ಮನೆಗೆ ಕರೆದುಕೊಂಡು ಹೋಗ್ತೀನಿ ಅಂತ ಹೇಳಿ ಅತ್ಯಾಚಾರ ಮಾಡಿರುವಂತಹ ಘಟನೆ ನಡೆದಿದೆ. ಮೆಕಳಿ ಗ್ರಾಮದ ಲೋಕೇಶ್ವರ ಮಹಾರಾಜನ ಮೇಲೆ ಪೋಕ್ಸೋ ಕೇಸ್ ಕೂಡ ದಾಖಲಾಗಿರುವಂತದ್ದು. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಮೆಕಳಿ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಕಾರಿನಲ್ಲಿ ಮನೆಗೆ ಕರೆದುಕೊಂಡು ಹೋಗ್ತೀನಿ ಎಂದ ಸ್ವಾಮೀಜಿ ಮಧ್ಯ ರಸ್ತೆಯಲ್ಲೇ ಬಿಟ್ಟು ಹೋಗಿರುವಂತಹ ಘಟನೆ ಬೆಳಕಿಗೆ ಬಂದಿದೆ. ರಾಯಚೂರು ಹಾಗೂ ಬಾಗಲಕೋಟೆ ಜಿಲ್ಲೆಗೆ ಸುತ್ತಾಡಿಸಿ ಸುತ್ತಾಡಿಸಿರುವಂತಹ ಕಾಮುಕ ಲಾಡ್ಜ್ಗಳಲ್ಲಿ ಲೈಂಗಿಕ ದೌರ್ಜನ್ಯ ಎಸಗಿರುವಂತಹ ಲೋಕೇಶ್ವರ ಮಹಾರಾಜ ಸ್ವಾಮಿ ಲೈಂಗಿಕ ದೌರ್ಜನ್ಯ ಎಸಗಿ ಬಾಲಕಿಯನ್ನು ಬಸ್ ನಿಲ್ದಾಣದಲ್ಲೇ ಬಿಟ್ಟು ಹೋಗಿರುವಂತಹ ಸ್ವಾಮೀಜಿ ಬಾಗಲಕೋಟೆಯ ಬಾಗಲಕೋಟೆ ಜಿಲ್ಲೆಯ ಮಹಾಲಿಂಗಪುರ ನಿಲ್ದಾಣಕ್ಕೆ ಬಿಟ್ಟು ಹೋಗಿರುವಂತಹ ಸ್ವಾಮೀಜಿ ಬಾಗಲಕೋಟೆ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿರುವಂತದ್ದು. ಬಳಿಕ ಬೆಳಗಾವಿಯ ಮೂಡ್ಲಿಗಿ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ದಾಖ ಹಸ್ತಾಂತರವಾಗಿದೆ. ಆರೋಪಿ ಕಾಮುಕ ಸ್ವಾಮಿಯನ್ನು ವಶಕ್ಕೆ ಪಡೆದು ಜೈಲಿಗಟ್ಟಿರುವಂತಹ ಖಾಕಿ ಪಡೆ. ಇದೀಗ ಉತ್ತರ ಕರ್ನಾಟಕದಲ್ಲಿ ಹೆಚ್ಚಾಗ್ತಾ ಇರುವಂತಹ ನಕಲಿ ಬಾಬಾಗಳ ಹಾವಳಿ. ಕಾವಿ ತೊಟ್ಟು ಸ್ವಾಮೀಜಿಯಿಂದ ಅಪ್ರಾಪ್ತ ಬಾಲಕಿಯ ಮೇಲೆ ಲೈಂಗಿಕ ದೌರ್ಜನ್ಯ ನಡೆದಿದೆ. ನಕಲಿ ಬಾಬನಿಂದ ಅಪ್ರಾಪ್ತಿಯ ಮೇಲೆ ಅತ್ಯಾಚಾರ ಎಸಗಿರುವಂತಹ ಘಟನೆ ತಡವಾಗಿ ಬೆಳಕಿಗೆ ಬಂದಿರುವಂತದ್ದು. ಇನ್ನು ಅಪ್ರಾಪ್ತ ಬಾಲಕಿಯ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದಂತಹ ಕವಿ ಸ್ವಾಮಿ ಮನೆಗೆ ಕರೆದುಕೊಂಡು ಹೋಗ್ತೀನಿ ಅಂತ ಹೇಳಿ ಅತ್ಯಾಚಾರ ಮಾಡಿರುವಂತಹ ಘಟನೆ ನಡೆದಿರುವಂತದ್ದು. ಇನ್ನು ಮೆಕಳಿ ಗ್ರಾಮದ ಲೋಕೇಶ್ವರ ಮಹಾರಾಜನ ಮೇಲೆ ಪೋಕ್ಸೋ ಕೇಸ್ ಸಹ ದಾಖಲಾಗಿದೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಮೆಕಳಿ ಗ್ರಾಮದಲ್ಲಿ ಈ ಘಟನೆ ನಡೆದಿರುವಂತದ್ದು. ಕಾರಿನಲ್ಲೇ ಮನೆಗೆ ಕರೆದುಕೊಂಡು ಹೋಗ್ತೀನಿ ಎಂದು ಸ್ವಾಮೀಜಿ ಮಧ್ಯ ರಸ್ತೆಯಲ್ಲೇ ಬಿಟ್ಟು ಹೋಗಿರುವಂತಹ ಘಟನೆ ನಡೆದಿದೆ. ರಾಯಚೂರು ಹಾಗೂ ಬಾಗಲಕೋಟೆಯಲ್ಲಿ ಬಾಗಲಕೋಟೆ ಜಿಲ್ಲೆಗೆ ಸುತ್ತಾಡಿಸಿದ ಕಾಮುಕ. ಇನ್ನು ಲಾಡ್ಜ್ಗಳಲ್ಲಿ ಲೈಂಗಿಕ ದೌರ್ಜನ್ಯ ಎಸಗಿರು ಎಸಗಿರುವಂತಹ ಲೋಕೇಶ್ವರ ಮಹಾರಾಜ ಸ್ವಾಮಿ ಲೈಂಗಿಕ ದೌರ್ಜನ್ಯ ಎಸಗಿ ಬಾಲಕಿಯನ್ನು ಬಸ್ ನಿಲ್ದಾಣದಲ್ಲೇ ಬಿಟ್ಟು ಹೋಗಿರುವಂತಹ ಈ ಸ್ವಾಮೀಜಿ ಬಾಗಲಕೋಟೆ ಜಿಲ್ಲೆಯ ಮಹಾಲಿಂಗಪುರ ನಿಲ್ದಾಣಕ್ಕೆ ಬಿಟ್ಟು ಹೋಗಿರುವಂತಹ ಈ ಸ್ವಾಮೀಜಿ ಬಾಗಲಕೋಟೆ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿತ್ತು.
ಅದರ ಬಳಿಕ ಬೆಳಗಾವಿಯ ಮೂಡ್ಲಿಗಿ ಪೊಲೀಸ್ ಠಾಣೆಗೆ ಈ ಪ್ರಕರಣ ಹಸ್ತಾಂತರವಾಗಿದೆ. ಎಸ್ ಇನ್ನು ಆರೋಪಿ ಕಾಮುಕ ಸ್ವಾಮೀಜಿಯನ್ನು ವಶಕ್ಕೆ ಪಡೆದು ಜೈಲಿಗಟ್ಟಿರುವಂತಹ ಖಾಕಿ ಪಡೆ. ಉತ್ತರ ಕರ್ನಾಟಕದಲ್ಲಿ ನಕಲಿ ಬಾಬಾಗಳ ಹಾವಳಿ ಹೆಚ್ಚಾಗಿದ್ದು, ಕವಿ ಕಾವಿ ತೊಟ್ಟು ಸ್ವಾಮೀಜಿಯಿಂದ ಅಪ್ರಾಪ್ತ ಬಾಲಕಿಯ ಮೇಲೆ ಲೈಂಗಿಕ ದೌರ್ಜನ್ಯ ನಡೆದಿದೆ. ನಕಲಿ ಬಾಬಾನಿಂದ ಅಪ್ರಾಪ್ತೆಯ ಮೇಲೆ ಅತ್ಯಾಚಾರ ನಡೆದಿದ್ದು, ಅಪ್ರಾಪ್ತ ಬಾಲಕಿಯ ಮೇಲೆ ಕಾವಿ ಸ್ವಾಮಿ ಲೈಂಗಿಕ ದೌರ್ಜನ್ಯ ಎಸಗಿದ್ದಾನೆ. ಇನ್ನು ಮನೆಗೆ ಕರೆದುಕೊಂಡು ಹೋಗ್ತೀನಿ ಅಂತ ಹೇಳಿ ಬಾಲಕಿಯ ಮೇಲೆ ಅತ್ಯಾಚಾರ ನಡೆಸಿರುವಂತಹ ಕಾಮುಕ ಸ್ವಾಮೀಜಿ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಮೆಕಳಿ ಗ್ರಾಮದ ರಾಮ ಮಂದಿರ ಲೋಕೇಶ್ವರ ಮಹಾರಾಜನ ಮೇಲೆ ಫೋಕ್ಸೋ ಕೇಸ್ ಸಹ ದಾಖಲಾಗಿರುವಂತದ್ದು. ಇನ್ನು ಕಾರಿನಲ್ಲೇ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ರಾಯಚೂರು ಹಾಗೂ ಬಾಗಲಕೋಟೆ ಜಿಲ್ಲೆಯಲ್ಲಿ ಸುತ್ತಾಡಿಸಿ ಕಾಮುಕ ರಾಯಚೂರು ಹಾಗೂ ಬಾಗಲಕೋಟೆಯ ಬಾಗಲಕೋಟೆ ಜಿಲ್ಲೆ ಲಾಡ್ಜ್ಗಳಲ್ಲಿ ಲೈಂಗಿಕ ದೌರ್ಜನ್ಯ ಎಸಗಿರುವಂತಹ ಸ್ವಾಮೀಜಿ ಲೈಂಗಿಕ ದೌರ್ಜನ್ಯ ಎಸಗಿ ಬಾಲಕಿಯನ್ನು ಬಾಗಲಕೋಟೆ ಜಿಲ್ಲೆಯ ಮಹಾಲಿಂಗಪುರ ಬಸ್ ನಿಲ್ದಾಣದಲ್ಲೇ ಮೇ ಹದಿಮೂರನೇ ತಾರೀಕು ಬಿಟ್ಟು ಹೋದಂತಹ ಈ ಸ್ವಾಮೀಜಿ ಬಾಗಲಕೋಟೆಯ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿತ್ತು. ತದನಂತರ ಬೆಳಗಾವಿಯ ಮೂಡ್ಲಿಗಿ ಪೊಲೀಸ್ ಠಾಣೆಯ ಪೊಲೀಸ್ ಠಾಣೆಗೆ ಈ ಪ್ರಕರಣ ಹಸ್ತಾಂತರ ಮಾಡಲಾಗಿದೆ. ಎಸ್ ಇನ್ನು ಬಾಗಲಕೋಟೆ ಪೊಲೀಸರು ಆರೋಪಿ ಕಾಮುಕ ಸ್ವಾಮೀಜಿಯನ್ನು ವಶಕ್ಕೆ ಪಡೆದು ಮೂಡ್ಲಿಗಿ ಪೊಲೀಸ್ ಪೊಲೀಸರು ಜೈಲಿಗಟ್ಟಿದ್ದಾರೆ.
ಅತ್ಯಾಚಾರ ಎಸಗಿರುವ ಆರೋಪದಡಿ ಪ್ರಕರಣ ದಾಖಲಾಗಿದೆ. ಮನೆಗೆ ಹೊರಟ ಬಾಲಕಿಯನ್ನು ಮನೆಗೆ ಬಿಡುವ, ಮನೆ ಕಡೆ ಹೊಂಟಿದ್ದೀನಿ ಬಿಡ್ತೀನಿ ಬಾ ಅಂತೇಳಿ ಕರೆದುಕೊಂಡು ಕಾರಿನಲ್ಲಿ ಕೂರಿಸಿಕೊಂಡು ಮನೆ ಬಂದರು ನಿಲ್ಲಿಸದೆ ಬಾಗಲಕೋಟೆ ಮೂಲಕ ರಾಯಚೂರಿನತ್ತ ಪ್ರಯಾಣ ಬೆಳೆಸಿ ಲಾಡ್ಜ್ ಒಂದರಲ್ಲಿ ಅಪ್ರಾಪ್ತ ಬಾಲಕಿಯ ಮೇಲೆ ನಿರಂತರ ಅತ್ಯಾಚಾರ ಎಸಗಿ ಅಲ್ಲಿಂದ ಮಹಾಲಿಂಗಪುರ ಬಸ್ ನಿಲ್ದಾಣದಲ್ಲಿ ಬಾಲಕಿಯನ್ನು ಬಿಟ್ಟು ಮನೆಯಲ್ಲಿ ವಿಷಯ ಹೇಳಿದರೆ ಜೀವ ತೆಗೆದು ಬಿಡುತ್ತೀನಿ ಎಂದು ಧಮಕಿ ಹಾಕಿದ ಹಾಕಿದಲ್ಲದೆ ನೊಂದ ಬಾಲಕಿ ಕುಟುಂಬಸ್ಥರಿಗೆ ಮಾಹಿತಿ ನೀಡಿದಾಳೆ. ಈ ಸಂಬಂಧ ರಾಯಬಾಗ್ ಪೊಲೀಸ್ ಇದನ್ನ ಮೂಡಲಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ ಅಂತಾನೆ ಹೇಳ್ಬೋದು ಸುಸ್ಮಿತಾ. ಇಲ್ಲಿ
ಈ ಪ್ರಕರಣ ಯಾವಾಗಿಂದ ನಡೀತಾ ಇರೋದು? ಈ ತರ ಸ್ವಾಮೀಜಿ ಇದು ಇದೇ ಮೊದಲನೇ ಬಾರಿನಾ ಅಥವಾ ಏನು ಈ ಈ ಕೃತ್ಯಕ್ಕೆ ಇನ್ನು ಬೇರೆ ಯಾರು ಒಳಗಾಗಿದಾರಾ?
ಆ ಇದಕ್ಕಿಂತ ಮುಂಚೆ ಅಲ್ಲಿ ಏನೋ ಗ್ರಾ ಮೇಕ್ಲಿ ಗ್ರಾಮದಲ್ಲಿ ಏನೋ ಆ ಸ ಏನೋ ಸಮಸ್ಯೆ ಆಗಿರೋದ್ರಿಂದಾಗಿ ಅಲ್ಲಿ ಗ್ರಾಮಸ್ಥರು ಇಲ್ಲಿಂದ ನೀ ಮಠ ಬಿಟ್ಟು ಹೋಗು ಅಂತ ಹೇಳಿ ಸಾಕಷ್ಟು ಬಾರಿ ಇವನಿಗೆ ಮನವಿ ಮಾಡಿದ್ದರು. ಮತ್ತೆ ಅಲ್ಲಿ ಕಾನೂನು ರೀತಿಯ ಕ್ರಮ ಕೈಗೊಳ್ಳಿ ಅಂತ ಹೇಳಿದರು. ಇಲ್ಲೇ ರೀತಿ ಯಾವುದೇ ರೀತಿಯ ಕ್ರಮ ಕೈಗೊಳ್ಳದೆ ಇರೋದ್ರಿಂದಾಗಿ ಈ ಪ್ರಕರಣ ಒಂದು ಆ ತಡವಾಗಿ ಬೆಳಕಿಗೆ ಬಂದಿರೋದ್ರಿಂದಾಗಿ ಇವಾಗ ಆ ಸ್ವಾಮೀಜಿಯನ್ನು ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿದ್ದಾರೆ ಅಂತಾನೆ ಹೇಳ್ಬೋದು. ಇಂತ ಫೇಕ್ ಸ್ವಾಮೀಜಿಗಳು ಸಾಕಷ್ಟು ಈ ನಮ್ಮ ಕರ್ನಾಟಕದಲ್ಲಿ ಇದ್ದಾರೆ ಅಂತಾನೆ ಹೇಳ್ಬೋದು ಸುಸ್ಮಿತಾ. ಇಲ್ಲಿ.
ಎಸ್ ಶಶಿಕಾಂತ್, ಇಷ್ಟೆಲ್ಲ ಮಾಹಿತಿ ನೀಡೋದಕ್ಕೆ ಧನ್ಯವಾದ. ಎಸ್, ಒಬ್ಬ ಹದಿನೇಳು ವರ್ಷದ ಅಪ್ರಾಪ್ತ ಬಾಲಕಿಯ ಮೇಲೆ ಲೋಕೇಶ್ವರ ಮಹಾರಾಜ ಅತ್ಯಾಚಾರ ಎಸಗಿರುವಂತದ್ದು. ಇನ್ನು ಆ ಹುಡುಗಿ ಹುಷಾರಿಲ್ಲ ಅನ್ನೋ ಕಾರಣಕ್ಕೆ ಅವ್ರ ತಂದೆ ತಾಯಿ ಮಠಕ್ಕೆ ತಂದ್ಬಿಟ್ಟಿರ್ತಾರೆ. ಆದ್ರೆ ಅವಳನ್ನ ನೋಡ್ಕೋತೀನಿ, ಅವಳನ್ನ ಸರಿಪಡಿಸ್ತೀನಿ, ಗುಣಪಡಿಸ್ತೀನಿ ಅಂತ ಹೇಳಿದ ಸ್ವಾಮೀಜಿ ಆ ಹುಡುಗಿ ಮೇಲೆ ಅತ್ಯಾಚಾರ ಮಾಡಿರುವಂತದ್ದು. ಇನ್ನು ಆ ಹುಡುಗಿನ ತದನಂತರ ಮನೆಗೆ ಬಿಡ್ತೀನಿ ಅಂತ ಹೇಳಿ ಕಾರ್ನಲ್ಲಿ ಕರ್ಕೊಂಡು ಹೋಗಿರ್ತಾನೆ. ಆದ್ರೆ ಅವನ್ನ ಅವಳನ್ನ ಮನೆಗೆ ಕರ್ಕೊಂಡು ಹೋಗಿರಲ್ಲ. ಅದೇ ರೀತಿಯಾಗಿ ಕೆಲವು ಕಡೆ ಸುತ್ತಾಡಿಸಿ ಲಾಡ್ಜ್ಗಳಲ್ಲಿ ಅತ್ಯಾಚಾರ ನಡೆಸಿದ್ದು, ಬಸ್ ಸ್ಟಾಪಿಗೆ ತಂದು ಬಿಟ್ಟು ಒಬ್ಬಂಟಿಯಾಗಿ ಬಿಟ್ಟು ಹೋಗಿರುವಂತದ್ದು. ತದನಂತರ ಆ ಹುಡುಗಿ ಮನೆಗೆ ಕಾಲ್ ಮಾಡಿ ಅವರ ತಂದೆ ತಾಯಿಗೆ ತಿಳಿಸಿ ತದನಂತರ ಮನೆಗೆ ಹೋಗಿರುವಂತದ್ದು. ಅದಾದ ಮೇಲೆ ಪೊಲೀಸ್ ಠಾಣೆಯಲ್ಲಿ ದಾ ಈ ಪ್ರಕರಣ ದಾಖಲಾಗಿ ಇವಾಗ ಲೋಕೇಶ್ವರ ಮಹಾರಾಜನನ್ನು ಜೈಲಿಗೆ ಕಳಿಸಿರುವಂತಹ ಘಟನೆ ಬೆಳಕಿಗೆ ಬಂದಿದೆ.